Friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣ ಬಂದಿಲ್ಲದವರಿಗೆ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಹಾಗೇನೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾಗಿರುವಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಯಾರಿಗೆಲ್ಲ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅವರೆಲ್ಲರೂ ತಪ್ಪದೆ ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗೆ ನೀವು ಈ ಒಂದು ಕೆಲಸವನ್ನ ಈಗಲೇ ನಿಮ್ಮ ಫೋನ್ ಅಲ್ಲಿ ಚೆಕ್ ಮಾಡ್ಕೋಬೇಕಾಗತ್ತೆ. ಸೊ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದಾಗ್ಲೇ ನಿಮ್ಗೆ ಗೊತ್ತಿದೆ, ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ವೋ ಅವರೆಲ್ಲರೂ ಕೂಡ ನಿಮ್ಮ ನಿಮ್ಮ ಜಿಲ್ಲೆಗಳ ಹೆಸರುಗಳನ್ನ ಕಮೆಂಟ್ ಮೂಲಕ ತಿಳಿಸ್ಕೊಟ್ಟಿದ್ರಿ. ಬಾಗಲಕೋಟೆ ಆಗಿರ್ಬೋದು, ಶಿವಮೊಗ್ಗ ಆಗಿರ್ಬೋದು, ಹಾಸನ ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ಹಾಗೆ ಬೆಂಗಳೂರು ಗ್ರಾಮಾಂತರ, ಮೈಸೂರು, ಕೊಡಗು, ಸಾಕಷ್ಟು ಜಿಲ್ಲೆಯವರು ನಮ್ಮ ಜಿಲ್ಲೆಗೆ ಇನ್ನೂ ಹಣ ಕ್ರೆಡಿಟ್ ಆಗಿಲ್ಲ ಅಂತ ಹೇಳಿ ಒಂದಿಷ್ಟು ಕಮೆಂಟ್ ಗಳನ್ನ ಮಾಡಿದ್ರಿ ಅಂತಾನೆ ಹೇಳ್ಬೋದು. ಆದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಮೊದಲನೇದಾಗಿ ಹೇಳ್ಬಿಡ್ತೀನಿ, ಎಷ್ಟೋ ಜನ ಅನ್ಕೊಂತಾ ಇದ್ರಿ ಗೃಹಲಕ್ಷ್ಮಿ ಯೋಜನೆ ಹಣ ರಿಲೀಸೇ ಆಗಿಲ್ಲ ಅಂತ. ಖಂಡಿತವಾಗ್ಲೂ ಹಣ ರಿಲೀಸ್ ಆಗಿದೆ. ಸೊ ಈಗಾಗ್ಲೇನೆ ಐದರಿಂದ ಒಂದು ಹತ್ತು ಲಕ್ಷ ಜನ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಟ್ರಾನ್ಸ್ಫರ್ ಕೂಡ ಮಾಡಿದ್ದಾರೆ. ಸೊ ಯಾಕೆ ನಿಮ್ಗೆ ಹಣ ಬಂದಿಲ್ಲ, ಇದರ ಬಗ್ಗೆ ಒಂದು ಕಂಪ್ಲೀಟ್ ಡೀಟೇಲ್ಸ್ ನ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಪ್ರತಿ ಸರಿ ತಿಳಿಸ್ಕೊಡುವ ಹಾಗೆ ಲತಾ ನವೀನ್ ಕನ್ನಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಸೊ ನಾನು ಮಾಡುವ ಪ್ರತಿ ಒಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಫಸ್ಟ್ ಬರುತ್ತೆ, ನೀವೇ ನನ್ನ ವಿಡಿಯೋನ ಮೊದಲು ನೋಡ್ಬೋದು. ವಿಡಿಯೋನ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೇನೆ ಸೊ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮೊದಲನೇದಾಗಿ ಹೇಳ್ಬೇಕಂದ್ರೆ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ ಹಣ ಇನ್ನೂ ಕೂಡ ಹನ್ನೊಂದನೇ ಕಂತಿನ ಹಣ ಸಾಕಷ್ಟು ಜನ ಮಹಿಳೆಯರಿಗೆ ಬಂದಿಲ್ಲ ಅಂತಾನೆ ಹೇಳ್ಬೋದು. ಇಲ್ಲಿ ಹಣ ಬಂದಿರೋದು ಸೊ ಐದರಿಂದ ಹತ್ತು ಲಕ್ಷ ಜನ ಮಹಿಳೆಯರಿಗೆ ಮಾತ್ರ ರಿಲೀಸ್ ಮಾಡಿದೀವಿ ಅಂತ ಸೊ ಈಗಾಗಲೇ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ನಿಮ್ಗೆ ಗೊತ್ತಿರುತ್ತೆ, ಟಿವಿಯಲ್ಲಿ ನ್ಯೂಸ್ ಚಾನೆಲ್ಗಳನ್ನ ಯಾರು ನೋಡ್ತಿರ್ತೀರೋ ಅವ್ರಿಗೆ ಗೊತ್ತಿರುತ್ತೆ. ಅದರ ಬಗ್ಗೆ ಸಂಕ್ಷಿಪ್ತವಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ನೀವು ನೋಡ್ಬೋದು, ತುಂಬಾ ಜನ ಅವರವರ ಜಿಲ್ಲೆಗಳ ಹೆಸರುಗಳನ್ನ ಕಮೆಂಟ್ ಮಾಡ್ತಾ ಇದ್ದೀರಾ. ಸೊ ಬಾಗಲಕೋಟೆ, ದಾವಣಗೆರೆ, ಹಾಗೇನೆ ಚಿಕ್ಕಮಗಳೂರು, ಚಿತ್ರದುರ್ಗ, ಶಿವಮೊಗ್ಗ, ಹಾಗೇನೆ ಕೊಡಗು, ರಾಯಚೂರು, ಈ ಬೇರೆ ಬೇರೆ ಜಿಲ್ಲೆಗಳಿಂದ ತುಂಬಾ ಜನ ಕಮೆಂಟ್ ಮಾಡ್ತಿದ್ದೀರಾ ನಮ್ಮ ಜಿಲ್ಲೆಗೆ ಬಂದಿಲ್ಲ ಅಂತ. ಅದ್ರಲ್ಲಿ ಒಂದು ಎರಡು ಜನ ಮಾತ್ರ ನಮಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಮಾಡಿದ್ದೀರಾ. ಇಲ್ಲಿ ಸಾಕಷ್ಟು ಜನರಿಗೆ ಖಂಡಿತವಾಗ್ಲೂ ಹಣ ಬಂದಿಲ್ಲ. ಆದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಬಿಡುಗಡೆ ಆಗಿರೋದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ. ನೀವ್ ಅನ್ಕೊಂಡಿರ್ಬೋದು ಹನ್ನೊಂದನೇ ಕಂತಿನ ಹಣ ಯಾರಿಗೂ ರಿಲೀಸ್ ಆಗಿಲ್ಲ, ಯಾರಿಗೂ ಬಂದೇ ಇಲ್ಲ ಅಂತ. ಖಂಡಿತ ಇಲ್ಲ ಸ್ನೇಹಿತರೆ, ಹಣ ರಿಲೀಸ್ ಆಗಿದೆ. ಸಂಕ್ಷಿಪ್ತವಾಗಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಹೇಳಿದ್ದಾರೆ. ಸೊ ಏನಂತ ಅಂದ್ರೆ, ನಾವು ಸರ್ಕಾರದಿಂದ ಟ್ರೆಜರಿಗೆ ಹಣವನ್ನ ಹಾಕಿದೀವಿ ಅಂದ್ರೆ ಟ್ರೆಜರಿಗೆ ಹಣವನ್ನ ಹಾಕಿದೀವಿ ಅಂದ್ರೆ ಗೃಹಲಕ್ಷ್ಮಿ ಯೋಜನೆಗೆ ಎಷ್ಟು ಹಣ ಬೇಕಾಗತ್ತೋ ಹನ್ನೊಂದನೇ ಕಂತಿನಲ್ಲಿ ಆ ಹಣವನ್ನ ಟ್ರೆಜರಿಗೆ ನಾವು ಹಾಕ್ಬಿಟ್ಟಿದೀವಿ ಆಲ್ರೆಡಿ. ಆದ್ರೆ ನಿಮ್ಗೆ ಇನ್ನು ಹಣ ಬಂದಿಲ್ಲ. ಹಣ ಯಾಕೆ ಬಂದಿಲ್ಲ ಅಂದ್ರೆ ಇದು ಟೆಕ್ನಿಕಲ್ ಇಶ್ಯೂ ಇರ್ಬೋದು, ಹಾಗೇನೆ ಸೊ ಬ್ಯಾಂಕ್ ಕಡೆಯಿಂದ ಏನಾದ್ರು ತೊಂದರೆ ಆಗಿರ್ಬೋದು, ಅಥವಾ ಸರ್ಕಾರನೇ ಹಣವನ್ನ ಹೋಲ್ಡ್ ಮಾಡಿರ್ಬೋದು ಸ್ನೇಹಿತರೆ. ಇಲ್ಲಿ ಬ್ಯಾಂಕಿಂದ ಇಶ್ಯೂ ಅಂತ ಹೇಳಕ್ಕಾಗಲ್ಲ.
ಸರ್ಕಾರನೇ ಈ ಹಣವನ್ನ ಹೋಲ್ಡ್ ಮಾಡಿರ್ಬೋದು. ಸೊ ಈಗಾಗಲೇ ನಿಮ್ಗೆ ಗೊತ್ತಿರುತ್ತೆ, ತುಂಬಾ ಜನ ಅರ್ಜಿಗಳು, ಗೃಹಲಕ್ಷ್ಮಿ ಯೋಜನೆ ಅರ್ಜಿಗಳು ಹತ್ತು ಕಂತು ನೀವು ಪಡ್ಕೊಂಡಿದ್ರು ಕೂಡ ಕ್ಯಾನ್ಸಲ್ ಆಗಿದೆ. ಸೊ ಅವರಿಗೆ ಹನ್ನೊಂದನೇ ಕಂತಿನ ಹಣ ಬರೋದು ಡೌಟೆ. ಆದ್ರೆ ನೀವ್ ಅನ್ಕೊಳ್ಬೋದು, ಹನ್ನೊಂದನೇ ಕಂತಿನ ಹಣ ಬರೋದು ಡೌಟ್ ಆದ್ರೆ ಹಂಗಾದ್ರೆ ಎಲ್ಲರ ಅರ್ಜಿಯನ್ನು ಕ್ಯಾನ್ಸಲ್ ಮಾಡ್ಬಿಟ್ಟಿದಾರ, ಹಾಗಾದ್ರೆ ಯಾರಿಗೂ ಕೂಡ ಬಂದಿಲ್ಲಲ್ಲ ಅಂತ. ಖಂಡಿತ ಇಲ್ಲ. ಇಲ್ಲಿ ಕೆಲವೊಂದಿಷ್ಟು ಕಂಡೀಷನ್ಗಳನ್ನ ಸರ್ಕಾರ ಹೇಳಿತ್ತು. ಸೊ ಈಗಾಗಲೇ ನೀವು ನೋಡ್ಬೋದು, ಮೊನ್ನೆ ಒಂದು ಪ್ರೆಸ್ ಮೀಟ್ ಅಲ್ಲಿ ಹಾಗೆ ಮೀಡಿಯಾದವರು ಕೇಳಿದಾಗ ಗೃಹಲಕ್ಷ್ಮಿ ಯೋಜನೆ ಹಣದ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ಸ್ವತಃ ಕೇಳಿದ್ರು, ಯಾಕೆ ಹಣವನ್ನ ಹಾಕೋದು ಡಿಲೇ ಮಾಡ್ತಾ ಇದ್ದೀರಾ, ಹಣನ ಇಷ್ಟರೊಳಗೆ ಹಾಕ್ಬೇಕಿತ್ತಲ್ಲ ನೀವು, ಯಾಕೆ ಡಿಲೇ ಮಾಡ್ತಾ ಇದ್ದೀರಾ ಅಂತ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಗೆ ಕೇಳಿದಾಗ ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ನಾವು ಈಗ ಆಲ್ರೆಡಿ ಹಣವನ್ನ ಟ್ರೆಸರಿಗೆ ಹಾಕ್ಬಿಟ್ಟಿದೀವಿ, ಸೊ ಹಣ ಬರ್ಬೇಕಷ್ಟೇ, ಒಂದು ಈ ತಿಂಗಳು ವಾರದಲ್ಲೇ ಬರ್ತಾ ಇತ್ತು ಅಂತ ಜೂನ್ ತಿಂಗಳಲ್ಲೇ ಹೇಳಿದ್ದಾರೆ. ಜೂನ್ ತಿಂಗಳು ಲಾಸ್ಟ್ ವಾರದಲ್ಲೇ ಹಣ ಕ್ರೆಡಿಟ್ ಆಗತ್ತೆ ಅಂತ ಹೇಳಿದ್ರು. ಜೂನ್ ತಿಂಗಳು ಲಾಸ್ಟ್ ವಾರ ಆಗೋಯ್ತು, ಈಗ ಜುಲೈ ಎರಡನೇ ತಾರೀಕು ಬಂದಾಯ್ತು. ಸೊ ಇನ್ನೂ ಕೂಡ ಹಣ ಯಾಕೆ ಬಂದಿಲ್ಲ ಅಂತ ನಿಮ್ಗೆ ಡೌಟ್ ಇರುತ್ತೆ. ಹಣ ಹಾಕ್ತಾರೋ ಇಲ್ವೋ, ಬರುತ್ತೋ ಇಲ್ವೋ, ಇದು ಸುಳ್ಳು ಹೇಳ್ತಾ ಇದ್ದಾರೆ ಈ ಗೃಹಲಕ್ಷ್ಮಿ ಯೋಜನೆ, ಸರ್ಕಾರದಲ್ಲಿ ಯಾವುದೇ ರೀತಿ ದುಡ್ಡಿಲ್ಲ, ಅದಕ್ಕೋಸ್ಕರ. ಸೊ ಈಗ ಪೆಟ್ರೋಲು, ಡೀಸೆಲು, ಹಾಗೇನೆ ಹಾಲಿನ ದರವನ್ನು ಕೂಡ ಜಾಸ್ತಿ ಮಾಡಿದ್ದಾರೆ. ಇದ್ರ ಜೊತೆಗೆ ಮದ್ಯಪಾನ ಆಗಿರ್ಬೋದು, ಎಲ್ಲಾ ತರಕಾರಿಗಳ ಬೆಲೆ ಕೂಡ ಜಾಸ್ತಿ ಮಾಡಿದ್ದಾರೆ. ಹಣ ಇಲ್ಲ, ಅದಕ್ಕೋಸ್ಕರ ಸರ್ಕಾರ ಆ gruhalakshmiyojane ಹಣ ಹಾಕ್ತಾ ಇಲ್ಲ ಅಂತ. ಸೊ ಬಟ್ ಇಲ್ಲ ಸ್ನೇಹಿತರ, ಹಣವನ್ನ ಹಾಕ್ಲಿಕ್ಕೆ ಟ್ರೆಸರಿಗೆ ಆಲ್ರೆಡಿ ಸರ್ಕಾರ ಹಣವನ್ನ ಹಾಕ್ಬಿಟ್ಟಿದೆ. ಟ್ರೆಸರಿಗೆ ಹಾಕಿದಾರೆ ಅಂದ್ರೆ ಡೆಫಿನೆಟ್ಲಿ ಆಗಿ ಹಣ ಬರುತ್ತೆ ಅಂತಾನೆ. ಆದ್ರೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಹೋಲ್ಡ್ ಮಾಡಿರೋದು ಇಲ್ಲಿ ರಾಜ್ಯ ಸರ್ಕಾರ ಹೋಲ್ಡ್ ಮಾಡಿರುತ್ತೆ. ಯಾಕೆ ಅಂದ್ರೆ ಇಲ್ಲಿ ಫೇಕ್ ಅರ್ಜಿಗಳು ಏನೇನಿದೆ, ನಕಲಿ ರೇಷನ್ ಕಾರ್ಡು, ನಕಲಿ ಆಧಾರ್ ಕಾರ್ಡು, ನಕಲಿ ಗೃಹಲಕ್ಷ್ಮಿ ಯೋಜನೆಗಳನ್ನ ಯಾರ್ಯಾರು ಮಾಡ್ಕೊಂಡಿರ್ತೀರಾ ಆ ಅರ್ಜಿಗಳನ್ನ ಕ್ಯಾನ್ಸಲ್ ಮಾಡೋಕ್ಕೋಸ್ಕರ ಗೃಹಲಕ್ಷ್ಮಿ ಯೋಜನೆಯನ್ನ ಕ್ಯಾನ್ಸಲ್ ಮಾಡಿ ಯಾರ್ಯಾರು ಮಾಡ್ಕೊಂಡಿರ್ತಾರಲ್ವಾ ಫೇಕ್ ಆಗಿ, so I T return file ಮಾಡ್ತಾ ಇದ್ದವರು ಅವರೆಲ್ಲ ಯಾರ್ಯಾರು ಮಾಡ್ಕೊಂಡಿರ್ತಾರ ಅದನ್ನ ಕ್ಯಾನ್ಸಲ್ ಮಾಡೋಕ್ಕೋಸ್ಕರ ಮೇ ಬಿ ಹೋಲ್ಡ್ ಅನ್ನ ಮಾಡಿದ್ದಾರೆ. ಸೊ ಆದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದೇ ಬರುತ್ತಂತ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಹಾಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾಗಿರುವಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಆಗಲ್ಲ, ಬಂದೇ ಬರುತ್ತೆ. ನೀ ಇದುವರೆಗೆ ನೀವು ನೋಡ್ಬೋದು, ಜೂನ್ ಎಂಟ್ ಮೂವತ್ತನೇ ತಾರೀಕು ಒಳಗೇನೆ ಬರ್ಬೇಕಿತ್ತು ಹಣ, ಬಟ್ ಬಂದಿಲ್ಲ. ಸೊ ಜುಲೈ ಎರಡನೇ ತಾರೀಕಾಯ್ತು. ಈ ವಾರದಲ್ಲಿ ಖಂಡಿತವಾಗ್ಲೂ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣ ಜಮಾ ಆಗೇ ಆಗತ್ತೆ. ಸೊ ನಿಮ್ಗೆ ಯಾರಿಗಾರು ಹಣ ಬಂದಿದ್ರೆ ದಯವಿಟ್ಟು ಬಂದಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ನೀವು ಯಾವ ಜಿಲ್ಲೆಯಿಂದ ಕಮೆಂಟ್ ಮಾಡ್ತಾ ಇದ್ದೀರಾ ಅನ್ನೋದನ್ನ ವಿಡಿಯೋದಲ್ಲಿ ತಿಳಿಸ್ಕೊಡಿ. ಈಗ ಚಿತ್ರದುರ್ಗ ಇರ್ಬೋದು, ದಾವಣಗೆರೆ ಇರ್ಬೋದು, ರಾಯಚೂರು ಇರ್ಬೋದು, ಶಿವಮೊಗ್ಗ ಇರ್ಬೋದು. ಸೊ ಬೇರೆ ಬೇರೆ ಜಿಲ್ಲೆಗಳಿಂದ ನೀವು ಏನ್ ವಿಡಿಯೋಗಳನ್ನ ನೋಡ್ತಾ ಇರ್ತೀರಾ, ನಿಮ್ಮ ಜಿಲ್ಲೆ ಹೆಸರು ಯಾವ್ದಂತ ಕಮೆಂಟ್ ಮಾಡಿ. ಯಾಕಂದ್ರೆ ಸೊ ನೀವು ಮಾಡುವ ಕಮೆಂಟು ಬೇರೆ ನಿಮ್ಮ ಜಿಲ್ಲೆಯವರಾಗಿರ್ಬೋದು ಅಥವಾ ಬೇರೆ ಡಿಸ್ಟ್ರಿಕ್ ಅವರು ನಿಮ್ಮ ಕಮೆಂಟ್ ಅನ್ನ ಓದ್ತಾರೆ, ಹಾಗೆ ಕಮೆಂಟಿಗೆ ಲೈಕ್ ಕೊಡ್ತಾರೆ, ಹಣ ಬಂದಿಲ್ಲ ಅನ್ನೋದಕ್ಕೂ ಕೂಡ ಲೈಕ್ ಕೊಡ್ತಾರೆ. ಸೊ ಅವ್ರಿಗೂ ಕೂಡ ಗೊತ್ತಾಗ್ಬೇಕು ಹಣ ಬಂದಿದ್ಯೋ ಬಂದಿಲ್ಲ ಅನ್ನೋದು ಅವ್ರಿಗೂ ಕೂಡ ಗೊತ್ತಾಗ್ಬೇಕು. ದಯವಿಟ್ಟು ನೀವು ಕಮೆಂಟ್ ಮಾಡಿ, ನೀವು ಯಾವ ಜಿಲ್ಲೆಯಿಂದ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಗೆ ಹಣ ಬಂದಿದ್ಯಾ ಇಲ್ಲ ಅಂತ ಕಮೆಂಟ್ ಮಾಡಿ. ಅದರ ಜೊತೆಗೆ ಇನ್ನೊಂದು ಗುಡ್ ನ್ಯೂಸ್ ಕೊಟ್ಬಿಡ್ತೀನಿ. ಅನ್ನಭಾಗ್ಯ ಯೋಜನೆ ಹಣ ಆಲ್ರೆಡಿ ಜಮಾ ಆಗಿದೆ ಸ್ನೇಹಿತರೆ. ಸೊ ಯಾರಿಗೆಲ್ಲ ಅನ್ನಭಾಗ್ಯ ಯೋಜನೆ ಹಣ ಬಂದಿಲ್ಲ ಬಂದಿಲ್ಲ ಅಂತ ಡೌಟ್ ಇತ್ತು, ಹಣ ಬಂದಿದೆ. ದಯವಿಟ್ಟು ನಿಮ್ಮ ಫೋನ್ ನ ಚೆಕ್ ಮಾಡ್ಕೊಳ್ಳಿ, ಹಣ ಕ್ರೆಡಿಟ್ ಆಗಿದೆ.
ಸೊ ಅನ್ನ ಭಾಗ್ಯ ಯೋಜನೆ ಹಣ ಕ್ರೆಡಿಟ್ ಆಗಿದೆ, gruhalakshmiyojane ಹಣ ಬಂದೇ ಇಲ್ಲ ಅಂದವರು ಬಂದಿಲ್ಲ ಅಂತ ಕಮೆಂಟ್ ಮಾಡಿ. ಹಣ ಬಂದಿದ್ರೆ ಅನ್ನ ಭಾಗ್ಯ ಯೋಜನೆದು ಬಂದಿದೆ ಅಂತ ದಯವಿಟ್ಟು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಸೊ ಅನ್ನ ಭಾಗ್ಯ ಯೋಜನೆ ಹಣ ಜಮಾ ಆಗಿದೆ, ಇದನ್ನ ಸ್ಪಷ್ಟನೆಯನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹಾಗೇನೆ ನೀವು ನೋಡ್ತಾ ಇರ್ಬೋದು ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಗೃಹಲಕ್ಷ್ಮಿ ಯೋಜನೆ ಹಣ ಖಂಡಿತ ಬರುತ್ತೆ, ಯೋಚನೆಯನ್ನ ಮಾಡಕ್ ಹೋಗ್ಬಿಡಿ. ಯಾಕಂದ್ರೆ ಟ್ರೆಜರಿಗೆ ಹಾಕಿದಾರೆ ಅಂದ್ರೆ ಹಣ ಡೆಫಿನೆಟ್ಲಿ ಆಗಿ ಬರುತ್ತೆ. ಹಣ ಹಾಕಿಲ್ಲ ಅಂದ್ರೆ ಸಾಕಷ್ಟು ವಿರೋಧ ಪಕ್ಷದ ನಾಯಕರಿಗೆ ಇವರು ನಗೆ ಪಾಟಲಾಗ್ತಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಹಣ ಹಾಕಿಲ್ಲ, ಸೊ ಗ್ಯಾರಂಟಿಗಳನ್ನು ಕೊಡ್ತೀವಿ ಅಂತ ಹೇಳಿ ರಾಜ್ಯದಲ್ಲಿ ಇವ್ರು ಬಂದ್ಬಿಟ್ರು ಅಂತ ಹೇಳಿ ನಗೆ ಪಾಟಲಾಗ್ಬಿಡ್ತಾರೆ. ಡೆಫಿನೆಟ್ಲಿ ಆಗಿ ಹಣ ಹಾಕೇ ಹಾಕ್ತಾರೆ ಸ್ನೇಹಿತರೆ. ಸೊ ಯಾವುದೇ ಕಾರಣಕ್ಕೂ ಯೋಚನೆಯನ್ನ ಮಾಡಕ್ ಹೋಗ್ಬೇಡಿ, ಹಣ ಆದಷ್ಟು ಬೇಗ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಸೊ ಯಾರೆಲ್ಲ K S R T C B M T C ಬಸ್ಸಲ್ಲಿ ಓಡಾಡ್ತಾ ಇದ್ರೆ ದಯವಿಟ್ಟು ನಿಮ್ಮ ಆಧಾರ್ ಕಾರ್ಡ್ನ ತೆಗೆದುಕೊಂಡು ಹೋಗಿ. ಓಡಾಡುವಾಗ ತಪ್ಪದೆ ಹೋಗಿ ಕಂಡಕ್ಟರ್ ಹತ್ರ ನಿಮ್ಮ ಟಿಕೆಟ್ ಅನ್ನ ತಗೊಳ್ಳಿ. ಟಿಕೆಟ್ ಅನ್ನ ತಗೊಂಡೇ ಹೋದ್ರೆ ನಿಮ್ಗೆ ಹತ್ತು ರೂಪಾಯಿ ತರ ಪೆನಾಲ್ಟಿ ಕೂಡ ಬೀಳುತ್ತೆ, ಅಥವಾ ಮುಂದಿನ ದಿನಗಳಲ್ಲಿ ನೂರು ನೂರೈವತ್ತು ಈ ರೀತಿ ಚಾರ್ಜಸ್ ಕೂಡ ಆಗ್ಬೋದು. ಸೊ ದಯವಿಟ್ಟು ನೀವು ಯಾರೆಲ್ಲ K S R T C B M T C ಬಸ್ಸಲ್ಲಿ ಓಡಾಡ್ತಾ ಇದ್ದೀರಾ ತಪ್ಪದೆ ಹೋಗಿ ಟಿಕೆಟ್ ಅನ್ನ ಮರೀದೆ ತಗೊಳ್ಳೋ ಕೆಲಸವನ್ನ ಮಾಡಿ ಅಂತ ಹೇಳ್ತೀನಿ. ಸೊ ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರು ಹೊಸಬ್ರಾಗಿದ್ರೆ ದಯವಿಟ್ಟು ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೇನೆ ಇವತ್ತಿನ ವಿಡಿಯೋದಲ್ಲಿ ನಾನು K S R T C ಮತ್ತೆ ಬಿ ಎಂ ಟಿ ಸಿ ಬಸ್ಸಲ್ಲಿ ಓಡಾಡುವವರಿಗೆ ಹೊಸ ರೂಲ್ಸ್ ಅನ್ನು ಜಾರಿಗೆ ತಂದಿದ್ದಾರೆ. ಆ ರೂಲ್ಸ್ ಏನು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ, ದಯವಿಟ್ಟು ಹೋಗಿ ಆ ವಿಡಿಯೋನ ಚೆಕ್ ಮಾಡಿ ಅಂತ ಹೇಳ್ತಾ ಸೊ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಹಾಗೆ ಈ ವಿಡಿಯೋದಲ್ಲಿ ಏನಾದ್ರು ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ. ಸೊ ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.